ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ನಾನು ಮಾಡಿದಂತಹ ವಿಡಿಯೋ ಕೆಲವರಿಗೆ ಹಾರ್ಶ್ ಆಗಿ ಅನಿಸ್ಬೋದು, ಕೆಲವು ಆಡಳಿತ ವ್ಯವಸ್ಥೆಗಳಿಗೆ, ರಾಜಕಾರಣಿಗಳಿಗೆ ತುಂಬಾ ಹಾರ್ಶ್ ಆಗಿ ವಿಡಿಯೋ ಮಾಡಿದ್ದಾನೆ ಅಂತ ಅನ್ಸ್ಕೋಬಹುದು. ಆದ್ರೆ ಅದೊಂದು ವಸ್ತುಸ್ಥಿತಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಭಾರತ ಇಂದು ಎಷ್ಟೊಂದು ಭ್ರಷ್ಟ ವ್ಯವಸ್ಥೆಯಿಂದ ಕೂಡಿದೆ, ಭ್ರಷ್ಟ ಅಧಿಕಾರಿಗಳು ಮತ್ತೆ ಭ್ರಷ್ಟ ರಾಜಕಾರಣಿಗಳು ದೇಶವನ್ನ ಇಂಚಿಂಚಾಗಿ ಹೇಗೆ ತಿಂತಾ ಇದ್ದಾರೆ, ಕ್ಯಾನ್ಸರ್ ಹಾಗೆ ಭ್ರಷ್ಟಾಚಾರ ಭಾರತ ಭಾರತವನ್ನ ಹೇಗೆ ತಿಂತಾ ಇದೆ ಅನ್ನುವುದರ ಮೇಲೆ ಈ ವಿಚಾರ ಇದೆ ಸ್ನೇಹಿತರೆ. ನಾವೆಲ್ಲ ಬ್ರಿಟಿಷರಿಗೆ ಬೈತೇವೆ. ಬ್ರಿಟಿಷರು ಇನ್ನೂರ ಐವತ್ತೈದು ವರ್ಷಗಳ ಕಾಲ ಈ ದೇಶವನ್ನ ಆಳಿದ್ರು, ಸುಮಾರು ಮೂರು ಲಕ್ಷ ಕೋಟಿಯಷ್ಟು ಹಣವನ್ನ ಈ ದೇಶದಿಂದ ಲೂಟಿ ಮಾಡ್ಕೊಂಡು ಹೋದ್ರು ಅಂತ ನಾವೆಲ್ಲ ಹೇಳ್ತೇವೆ. ಆದ್ರೆ ಇವತ್ತಿನ ರಾಜಕಾರಣಿಗಳು ಮಾಡಿದ ಲೂಟಿ ಎದುರು ಆ ಲೂಟಿ ಏನೇನೂ ಅಲ್ಲ ಸ್ನೇಹಿತರೆ. ಬ್ರಿಟಿಷರ ವ್ಯವಸ್ಥೆ ಇವತ್ತಿಗೂ ಮುಂದುವರ್ಕೊಂಡು ಹೋಗ್ತಾ ಇದೆ. ಬ್ರಿಟಿಷರು ಈ ದೇಶವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಒಂದು ಸಿಸ್ಟಮ್ ಅನ್ನು ಮಾಡ್ಕೊಳ್ಬೇಕಂತ ಹೇಳಿ ಸಾವಿರದ ಎಂಟುನೂರ ಐವತ್ತ ಏಳರಿಂದ ಸಾವಿರದ ಎಂಟುನೂರ ಅರವತ್ತರವರೆಗೆ ಬ್ರಿಟಿಷ್ ಪಾರ್ಲಿಮೆಂಟ್ ನಲ್ಲಿ ಒಂದು ಚರ್ಚೆ ನಡೀತದೆ. ಈ ದೇಶವನ್ನ ಹೇಗೆ ಲೂಟಿ ಮಾಡಬಹುದು, ಈ ದೇಶವನ್ನ ಲೂಟಿಯನ್ನು ನಾವು ಹೇಗೆ ಮಾಡಬಹುದು, ಅದಕ್ಕೊಬ್ಬ ಅಧಿಕಾರಿಯನ್ನು ನೇಮಕ ಮಾಡ್ಕೊಳ್ಬೇಕಲ್ವಾ, ಒಂದು ಜಿಲ್ಲೆಗೊಬ್ಬ ಅಧಿಕಾರಿ ಬೇಕಲ್ವಾ ಅಂತ ಹೇಳಿ ಆಲೋಚನೆ ಮಾಡಿದಾಗ, ಈ ಏನು ನಾವು ಲೂಟಿ ಮಾಡ್ತೇವೆ ಅದನ್ನು ಕಲೆಕ್ಷನ್ ಮಾಡ್ಲಿಕ್ಕೆ ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡ್ಕೊಳ್ಳೋಣ, ಅವನಿಗೆ ಹೆಸರು ನೀಡೋಣ ಕಲೆಕ್ಟರ್ ಅಂತ ಹೇಳಿ ಅದು ಅವನನ್ನ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅಂತ ಕರೆದ್ರು. ಅವನಿಗೆ ಅಸಿಸ್ಟ್ ಮಾಡ್ಲಿಕ್ಕೆ ಅವನಿಗೆ ಅಡಿಷನಲ್ ಕಲೆಕ್ಟರ್ಗಳನ್ನ ಮಾಡ್ಕೊಂಡ್ರು. ಅವನಕ್ಕಿಂತ ಕೆಳಗೆ ಆ ತಹಶೀಲ್ಗಳಿಗೆ ತಹಶೀಲ್ದಾರರನ್ನು ನೇಮಕ ಮಾಡ್ಕೊಳ್ತಾರೆ. ಇವೆಲ್ಲವೂ ಸಹ ಬ್ರಿಟಿಷ್ ಕ್ರಿಯೇಟ್ ಮಾಡಿದಂತ ಪೋಸ್ಟಿಂಗ್ಸ್ಗಳು. ಅನಂತರ ಈ ಈ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಏನ್ ಕಲೆಕ್ಟ್ ಮಾಡ್ತಾನೋ ಅವನನ್ನ ಸೂಪರ್ವಿಷನ್ ಮಾಡ್ಲಿಕ್ಕೆ, ಅವನನ್ನ ಮೇಲ್ವಿಚಾರಣೆ ಮಾಡ್ಲಿಕ್ಕೆ ಒಬ್ಬ ಅಧಿಕಾರಿನ ನೇಮ ನೇಮಕ ಮಾಡ್ಕೊಳ್ತಾರೆ. ಅವನನ್ನ ಕಮಿಷನರ್ ಅಂತ ಕರೆದ್ರು. ಕಮಿಷನರ್ ಅಂತ ಹೇಳಿದ್ರೆ ಕಮಿಷನ್ ಅನ್ನು ಪಡೆಯುವನು ಅಂತ ಹೇಳಿ. ಏನ್ ಕಲೆಕ್ಟರ್ ಏನ್ ಕಲೆಕ್ಷನ್ ಮಾಡ್ತಾನೋ ಅದನ್ನ ಅದರಿಂದ ಕಮಿಷನ್ ಅನ್ನು ಪಡೆಯುವಂತವನು ಕಮಿಷನರ ಅಂತ ಹೇಳಿ ಅವನಿಗೆ ಹೆಸರನ್ನಿಟ್ರು. ಅವನು ಈ ಕಲೆಕ್ಟರ್ ಮಾಡಿದಂತಹ ಹಣದಲ್ಲಿ ಒಂದಿಷ್ಟು ಕಮಿಷನ್ ಇಟ್ಕೊಂಡು ಉಳಿದದ್ದನ್ನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ವಾಪಸ್ ಕೊಡ್ತಾನೆ. ಆ ನಂತರದಲ್ಲಿ ಇವನಿಗಿಂತ ಮೇಲೆ ಇವನನ್ನ ನೋಡ್ಕೊಳ್ಳಿಕ್ಕೆ ಗವರ್ನರ್ ಜನರಲ್ ಅಂದ್ರೆ ಇವತ್ತಿನ ರಾಜಕೀಯ ವ್ಯವಸ್ಥೆಯ ಮುಖ್ಯಮಂತ್ರಿ ಅಂತಹ ಪೋಸ್ಟ್ ಅನ್ನ ನೇಮಕ ಮಾಡಿಕೊಳ್ಳಾಯಿತು. ನಂತರದಲ್ಲಿ ಈ ಎಲ್ಲ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡ್ಲಿಕ್ಕೆ, ಅಂದ್ರೆ ಜನರು ದಂಗೆ ಇದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದಾಗ ಬ್ರಿಟಿಷರು ಇಂಡಿಯನ್ ಪೊಲೀಸ್ ಆಕ್ಟ್ ಅನ್ನ ತೆಗೆದುಕೊಂಡು ಬರ್ತಾರೆ. ಅಂತ ಹೇಳಿದ್ರೆ ಜನರನ್ನ ಭಯಪಡಿಸಿ, ದಂಡದಿಂದ ಬೆದರಿಸಿ ಅವ್ರನ್ನ ಆ ತಮ್ಮ ಏನು ಕಲೆಕ್ಷನ್ ಪ್ರೊಸೆಸ್ ಇದೆಯೋ ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇಂಡಿಯನ್ ಪೊಲೀಸ್ ಆಕ್ಟ್ ಅನ್ನು ತಗೊಂಡು ಬಂದ್ರು. ಪೊಲೀಸರ ಕೈಗಳಲ್ಲಿ ಲಾಠಿಯನ್ನ ಕೊಟ್ರು. ಲಾಠಿಯನ್ನ ಕೊಟ್ಟು ಜನರನ್ನ ನಿಯಂತ್ರಣ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಅವರು ಒಂದು ವಿಚಾರವನ್ನು ಹೇಳ್ತಾರೆ, ಈ ಪೊಲೀಸ್ ಅಧಿಕಾರಿಗಳಿಗೆ ರೈಟ್ ಟು ಅಫೆನ್ಸ್ ಇದೆ, ಆದ್ರೆ ಇಂಡಿಯನ್ ಸಿಟಿಜನ್ಸ್ಗಳಿಗೆ ರೈಟ್ ಟು ಡಿಫೆನ್ಸ್ ಇಲ್ಲ ಅಂತ ಹೇಳಿದ್ರೆ, ಪೊಲೀಸ್ ಅಧಿಕಾರಿ ತಪ್ಪು ಮಾಡಿದ ಕೂಡಲೇ ಜನರಿಗೆ ಅಥವಾ ಅದನ್ನ ವಿರೋಧಿಸಿದ್ರೆ, ಈ ದಬ್ಬಾಳಿಕೆನ ವಿರೋಧಿಸಿದ್ರೆ ಅವರು ದ ಲಾಟಿಯಿಂದ ಹೊಡಿಬಹುದು, ಆದ್ರೆ ಅದ ಜನರು ಅದನ್ನ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಅವರು ಅವರು ಅಧಿಕಾರಿಗಳ ಮೇಲೆ ಅವರು ಯಾವುದೇ ರೀತಿಯ ಆಕ್ಷನ್ ತಗೊಳ್ಳಿಕ್ಕೆ ಆಗಲ್ಲ, ರೈಟ್ ಟು ಡಿಫೆನ್ಸ್ ಇಲ್ಲ ಅನ್ನುವಂಥದ್ದನ್ನ ಬ್ರಿಟಿಷರು ತಂದ್ರು. ಇವತ್ತಿಗೂ ಸ್ನೇಹಿತರೆ ಇದೇ ಸಿಸ್ಟಮ್ ನಮ್ಮ ದೇಶದಲ್ಲಿದೆ. ಈ ಸಿಸ್ಟಮ್ ಅನ್ನ ಮುಖ್ಯವಾಗಿ ಬ್ರಿಟಿಷ್ ತರಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ದೇಶದಲ್ಲಿ ಒಂದು ಕಲೆಕ್ಷನ್ ಮಾಡ್ಕೊಂಡು ಹೋಗುವಾಗ ಏನು ಸಮಸ್ಯೆ ಆಗ್ಬಾರ್ದು ಅನ್ನುವಂಥದ್ದು ಅಂದಿನ ಬ್ರಿಟಿಷ್ ವ್ಯವಸ್ಥೆಗಳಿಗೆ ಇತ್ತು. ಆದ್ರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತಕ್ಕೇನು ಸ್ವಾತಂತ್ರ್ಯ ದೊರೆಯಿತೋ ಆವಾಗ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ್ರು, ಬ್ರಿಟಿಷರ ಸಿಸ್ಟಮ್ ಹೋಗ್ಲಿಲ್ಲ. ಏನ್ ಇಂಡಿಯನ್ ಸಿವಿಲ್ ಸರ್ವಿಸ್ ಸಿಸ್ಟಮ್ ಏನಿದೆಯೋ ಅದನ್ನ ಕಂಪ್ಲೀಟ್ ತೆಗಿಬೇಕು, I C S act, Indian civil service act ಅನ್ನ ತೆಗಿಬೇಕು, ಇನ್ ಬ್ರಿಟಿಷ್ ಪೊಲೀಸ್ ಆಕ್ಟ್ಗಳನ್ನ ತೆಗಿಬೇಕು, ನಾವು ನಮ್ಮ ದೇಶದ ಮಣ್ಣಿಗೆ ಸರಿಯಾದಂತಹ ಕಾನೂನುಗಳನ್ನ ರಚನೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಆದ್ರೆ ಗಾಂಧೀಜಿಯವರಿಗೆ ಯಾರೂ ಸಹ ಸಪೋರ್ಟ್ ಮಾಡಲ್ಲ. ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾತ್ರ ಈ ವಿಚಾರಕ್ಕೆ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಗಾಂಧಿ ಮತ್ತೆ ವಲ್ಲಭಾಯ್ ಪಟೇಲ್ ಒಂದ್ ಕಡೆ ನಿಂತ್ರೆ ಉಳಿದಷ್ಟೂ ಜನ ರಾಜಕಾರಣಿಗಳು ಒಂದ್ ಕಡೆ ನಿಲ್ತಾರೆ. ಯಾಕಂತ ಹೇಳಿದ್ರೆ ಈ ಏನು ಬ್ರಿಟಿಷರು ಕಲೆಕ್ಷನ್ ಮಾಡಿಕೊಟ್ಟು ಈ ದಾರಿಯನ್ನು ಹೇಳ್ಕೊಟ್ಟು ಹೋಗಿದ್ದಾರೋ, ಏನು ಏನು ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್ಗಳಿವೆ, ಇಂಡಿಯನ್ ಸಿವಿಲ್ ಸರ್ವಿಸ್ ಸರ್ವಿಸಸ್ಗಳು ಏನಿದೆಯೋ, ಏನು ಕಲೆಕ್ಷನ್ ಪ್ರೊಸೆಸ್ಗಳು ಏನಿದೆಯೋ, ಇದಕ್ಕೇನೂ ತೊಂದರೆ ಆಗ್ಬಾರ್ದು, ಇದೇ ರೀತಿ ನಾವು ಲೂಟಿ ಮಾಡಬೇಕು ಅನ್ನುವಂಥದ್ದನ್ನ ಇವರು ತಿಳ್ಕೊಳ್ತಾರೆ. ಬ್ರಿಟಿಷರ ನಂತರ ಬಂದಂತ ರಾಜಕಾರಣಿಗಳು ಸಹ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ, ದೇಶವನ್ನ ಲೂಟಿಯನ್ನ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಇವತ್ತು ದೇಶವನ್ನ ಲೂಟಿಯನ್ನು ಮಾಡುವುದನ್ನು ನಿಲ್ಲಿಸ್ಲಿಲ್ಲ, ಅದೇ ರೀತಿ ಲೂಟಿಯನ್ನ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಬಹಳ ವರ್ಷದ ಹಿಂದೆ ಜಾರ್ಖಂಡ್ನಲ್ಲಿ ಮಧುಕೋಡ ಅನ್ನುವಂತಹ ಒಬ್ಬ ಮುಖ್ಯಮಂತ್ರಿ ಆ ವ್ಯಕ್ತಿ ಆಗಿದ್ದ. ಆತ ಸುಮಾರು ಎರಡು ವರ್ಷಗಳ ಕಾಲ ಜಾರ್ಖಂಡ್, ಆತ ಒಬ್ಬ ಪಕ್ಷೇತರ ಶಾಸಕನಾಗಿದ್ದಾಗ ಆಗಿದ್ದ. ಆತ ಎರಡೂ ಪಕ್ಷಗಳು ಸಮಾನ ಬಹುಮತ ಬ ಮತ ಮತ ಬಂದಾಗ ಆತ ಯಾರಿಗೆ ಸಪೋರ್ಟ್ ಮಾಡ್ತಾನೋ ಆ ಆ ಪಕ್ಷಕ್ಕೆ ಬಹುಮತ ಸಿಗುವಂತ ಚಾನ್ಸ್ ಇದ್ದಿದ್ರಿಂದ ಆತ ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾನೆ. ಆ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಆ ಪಕ್ಷ ಆತನನ್ನ ಮುಖ್ಯಮಂತ್ರಿ, ಪಕ್ಷೇತರನನ್ನ ಮುಖ್ಯಮಂತ್ರಿ ಮುಖ್ಯಮಂತ್ರಿನಾಗಿ ಮಾಡ್ತದೆ. ಆ ಪ ಆ ವ್ಯಕ್ತಿ ಕೇವಲ ಎರಡು ವರ್ಷದಲ್ಲಿ ಐದು ಸಾವಿರದ ಆರ್ನೂರು ಕೋಟಿಯಷ್ಟು ಲೂಟಿಯನ್ನು ಮಾಡ್ತಾನೆ. ಅಂದ್ರೆ ದೇಶದ ಅತ್ಯಂತ ಬಡ ರಾಜ್ಯವಾದಂಥ ಜಾರ್ಖಂಡ್ನಲ್ಲಿ ಒಬ್ಬ ವ್ಯಕ್ತಿ ಐದು ಸಾವಿರದ ಆರ್ನೂರು ಕೋಟಿ ಎರಡು ವರ್ಷಕ್ಕೆ ಲೂಟಿ ಮಾಡ್ತಾನೆ ಅಂತ ಹೇಳಿದ್ರೆ, ಅತಿ ಶ್ರೀಮಂತ ರಾಷ್ಟ್ರವಾದ ಮಹಾರಾಷ್ಟ್ರ, ಕರ್ನಾಟಕದಂತ ರಾಜ್ಯಗಳಲ್ಲಿ ಈ ರಾಜಕಾರಣಿಗಳು ಎಷ್ಟು ಲೂಟಿಯನ್ನು ಮಾಡಬಹುದು ಸ್ನೇಹಿತರೆ. ಇವತ್ತು ಜನರ ಏನು ಟ್ಯಾಕ್ಸ್ ಪೇಯ್ಡ್ ಅಮೌಂಟ್ ಇದೆಯೋ ಅದನ್ನ ಸಂಪೂರ್ಣವಾಗಿ ಲೂಟಿ ಮಾಡಿ ದೇಶವನ್ನ ನುಂಗಿ ಹಾಕ್ತಾ ಇದ್ದಾರೆ. ಯುವ ಜನಾಂಗವನ್ನ ದಾರಿ ತಪ್ಪಿಸಿ ಬೇರೆ ಬೇರೆ ವ್ಯವಸ್ಥೆಗಳು ಅವ್ರನ್ನ ದಿಕ್ಕು ತಪ್ಪಿಸಿ ಮಾಡಿ ಅವರು ಅವ್ರನ್ನ ದಾರಿ ತಪ್ಪಿಸ್ತಾ ತಾವು ಏನು ನುಂಗುವಂತ ಪ್ರೊಸೆಸ್ ಇದೆಯೋ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಭ್ರಷ್ಟ ವ್ಯವಸ್ಥೆಗಳು ಈ ದೇಶದಲ್ಲಿ ತಾಂಡವಾಡ್ತಾ ಇದೆ ಸ್ನೇಹಿತರೆ. ಇದೆಲ್ಲದಕ್ಕೂ ಯುವ ಜನಾಂಗ ಒಟ್ಟಾಗಬೇಕು, ಯುವ ಜನಾಂಗ ಈ ದೇಶವನ್ನ ಕಟ್ಟಲಿಕ್ಕೆ ಒಟ್ಟಾಗಬೇಕು, ಭ್ರಷ್ಟ ವ್ಯವಸ್ಥೆಯನ್ನು ವಿರೋಧ ಮಾಡಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.